ಒಂದೇ ಒಂದು ಪಲಾವ್ ಎಲೆ ಹಾಕಿದ್ದೀನಿ. ಒಂದು ಸ್ವಲ್ಪ ಮೆಣಸು ಮತ್ತು ಜೀರಿಗೆ ಸ್ವಲ್ಪ ಹಾಕ್ತೀನಿ. ನಾನು ಇವಾಗ ಮೆಣಸಿನ್ಕಾಯಿ ಒಂದು ನಾಲ್ಕೈದು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ. ನಿಮ್ಗೆ ಬೇಕಂದರೆ ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರ್ ಹಾಕೋಬೋದು. ನಾನು ಇಲ್ಲಿ ಹಸಿದನ್ನೇ ಹುರಿದು ಮಾಡ್ತಾಯಿದ್ದೀನಿ. ನಾಲ್ಕು ಚಮಚ ಅಷ್ಟು ಧನಿಯಾ ಹಾಕ್ಕೊಳ್ತಾ ಇದ್ದೀನಿ. ಒಂದು ಹತ್ತನ್ನೆರಡು ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೇ ನೆನೆಸೋದು ಬೇಡ, ಏನು ಬೇಡ. ಆಗಿದೆ. ಇವಾಗ ನಾನು ಆಫ್ ಮಾಡ್ಕೊಳ್ತೀನಿ. ಪೌಡ್ರ್ ಮಾಡ್ಕೊಬಿಟ್ಟು ಆಮೇಲೆ ಈರುಳ್ಳಿ, ಟೊಮೊಟೊ ಅದನ್ನು ಹಾಕ್ಕೊಂಡು ಇದು ಮಾಡ್ಕೊಳ್ಳೋಣ. ಅದನ್ನು ಡ್ರೈ ರೋಸ್ಟ್ ಮಾಡಿ ಪೌಡ್ರ್ ಮಾಡಿದ್ದೀನಿ. ಇವಾಗ ಈರುಳ್ಳಿ ಟೊಮೊಟೊನ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಚೆನ್ನಾಗಿ ಮೆತ್ತಗಾಗಬೇಕು. ಚೂರೇ ಚೂರು ಉಪ್ಪು ಹಾಕ್ಕೊಳ್ತೀನಿ. ಈರುಳ್ಳಿ ಟೊಮೊಟೊ ಎರಡು ಮೆತ್ತಗಾಗ್ತಿದೆ. ಹಂಗೆ ಜೊತೆನಲ್ಲಿ ಹಾಕ್ಬಿಟ್ಟು ಎರಡು ಮೆತ್ತಗೆ ಮಾಡ್ತೀನಿ. ನೋಡಿ, ಆಗಿದೆ ಇದು. ಇವಾಗ ತಣ್ಣಗಾಗೋದಕ್ಕೆ ಇಡ್ತೀನಿ ನಾನು. ಆಮೇಲೆ ಪೌಡ್ರ್ ಮಾಡಿದ್ದೀನಿ, ಅದ್ರ ಜೊತೆ ಹಾಕಿ ಮಿಕ್ಸಿ ಮಾಡ್ಕೊಳ್ತೀನಿ. ನಾನು ಈ ಪೌಡ್ರನ್ನ ಈ ಲೆವೆಲಿಗೆ ಮಾಡಿದ್ದೀನಿ. ಇದ್ರ ಜೊತೆ ಇದನ್ನು ಮಸಾಲೆ ಹಾಕಿ ರುಬ್ಕೊಳ್ತೀನಿ. ಅಂಗಡಿನಲ್ಲಿ ಸಿಗೋ ಇದು ಸೇಮ್ ಅಂಗಡಿನಲ್ಲಿ ನಾವು ತೊಗೊಬರ್ತೀವಲ್ಲ ಪನ್ನೀರು, ಅದೇ ಥರ ಇದೆ ಸ್ನೇಹಿತರೆ. ಏನೂ ಡಿಫ್ರೆನ್ಸ್ ಬರೋದಿಲ್ಲ, ಅದಕ್ಕಿಂತ ಫ್ರೆಶ್ ಆಗಿದೆ ಇದು. ಯಾಕಂದರೆ ನಾವು ಇವಾಗೆ ಮಾಡಿ ಇವಾಗೆ ಮಾಡ್ತಾ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ವಲ್ಪ ಉಪ್ಪು, ಚಿಲ್ಲಿ ಪೌಡ್ರ್ ಹಾಕ್ಕೋಬೋದು ಬೇಕಾದರೆ. ನಾನು ಪೆಪ್ಪರ್ ಪೌಡ್ರನ್ನ ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ನಾನು. ಈ ಥರ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋವರೆಗೂ ಇಡೋಣ. ಉಪ್ಪು ಇದು ಸ್ವಲ್ಪ ಹೊತ್ತು ನೆಂದಿದೆ. ನಾನು ಬಾಣಲಿನ ಇಟ್ಟಿದ್ದೀನಿ. ಇವಾಗ ಒಂದು ಬಾಣಲಿ ಇಟ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಅದೆರಡು ಇಲ್ಲ ಅಂದಾಗ ಎಣ್ಣೆನೇ ಹಾಕೋಬೋದು. ನೋಡಿ, ಎಣ್ಣೆ ಕಾಯ್ದಿದೆ, ಅದಕ್ಕೆ ಏನೂ ಹಾಕಲ್ಲ ನಾನು. ದಪ್ಪ ದಪ್ಪ ಅಂತ ಸುರಿಯಲ್ಲ, ಸ್ವಲ್ಪ ಫ್ರೈ ಆಗಲಿ ಅಂದ್ಬಿಟ್ಟು ಈ ಥರ ಹಾಕ್ತೀನಿ. ಇದು ಸ್ವಲ್ಪ ತಿರುಗಿಸಿ ಬೇಯಿಸ್ಕೊಳ್ತಾ ಇದ್ದೀನಿ ನಾನು. ನೋಡಿ, ನಾನು ಸ್ವಲ್ಪ ತೆಗೆದಿಟ್ಕೊಬಿಟ್ಟಿದ್ದೀನಿ ಫ್ರೈ ಮಾಡಿ. ಮಸಾಲೆನ ಹಾಕೊಳ್ತಾ ಇದ್ದೀನಿ. ಎಷ್ಟು ಅಳತೆಗೆ ಗೊತ್ತಬೇಕು ಅಷ್ಟಕ್ಕೆ ಮಾಡ್ಕೋಬೋದು. ನನ್ನ ಜೊತೆನಲ್ಲೇ ಇಡ್ಬೋದು ಅದನ್ನು. ಅಂದರೆ ನಾನು ಮನೇಲೇ ಮಾಡಿರೋದಲ್ವ, ಅಷ್ಟೊಂದು ಬೇಯಬೇಕಾಗಿಲ್ಲ. ಉಪ್ಪು ಖಾರದಲ್ಲಿ ಫ್ರೈ ಆಗಿದೆ. ಅದಕ್ಕೆ ನಾನು ಮಸಾಲೆ ಕುದಿಸ್ಕೊಂಡು ಹಾಕೋಣ ಅಂತ ತೆಗೆದಿಟ್ಟಿದ್ದೀನಿ. ನಾನು ಮಸಾಲೆಗೂ ಹಾಕಿದ್ದೀನಿ, ಪನ್ನೀರ್ಗೂ ಹಾಕಿದ್ದೀನಿ. ಹಂಗಾಗಿ ಉಪ್ಪು ಸ್ವಲ್ಪ ಹಾಕ್ತಾಯಿದ್ದೀನಿ. ಇದು ಮಳ್ಳಿದೆ, ನಾನು ಒಂದು ಸ್ವಲ್ಪ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಹಾಲು ಕೆನೆ ಬೇಕಾದರೂ ಒಂದು ಸ್ವಲ್ಪ ಯೂಸ್ ಮಾಡ್ಕೋಬೋದು. ನಾನು ಮೊಸರಷ್ಟೇ ಯೂಸ್ ಮಾಡಿದ್ದೀನಿ. ಮತ್ತು ಕಸ್ತೂರಿ ಮೆಂತ್ಯ ಒಂದು ಒಂದು ಮೂರು ಚಮಚ ಅಷ್ಟಿದೆ. ಇದನ್ನು ಚೆನ್ನಾಗಿ ಕೈಯಲ್ಲಿ ಇದು ಮಾಡಿಬಿಟ್ಟು ಹಾಕ್ಕೊಳ್ತೀನಿ. ಇದು ನಾವು ಮನೆಯಲ್ಲೇ ಮಾಡಿರೋ ಪನ್ನೀರ್ ಆಗಿರೋದ್ರಿಂದ ಇದ್ರ ಒಳಗಡೆನೆ ಹಾಕಿ ಚೆನ್ನಾಗಿ ಮಳ್ಳಸ್ಬೇಡ್ರಿ, ಒಡೆಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಎಲ್ಲ ರೆಡಿ ಆದಮೇಲೆ ಅದನ್ನು ಹಾಕೊಳ್ಳೋಣ. ಎಣ್ಣೆಯಲ್ಲಿ ಫ್ರೈ ಮಾಡಿದ್ದೀವಿ, ಉಪ್ಪು ಖಾರ ಎಲ್ಲ ಹಾಕಿದ್ದೀವಿ. ಜಾಸ್ತಿ ಇದು ಮಾಡಬೇಡ್ರಿ, ಮೆತ್ತಗೆ ರೆಡಿಯಾಗಿದೆ ಇವಾಗ. ಇದ್ರ ಮೇಲೆ ನೋಡಿ, ಒಳ್ಳೆ ಡಾಬಾ ಸ್ಟೈಲಿ ಪನ್ನೀರ್ ಗೊಜ್ಜು ರೆಡಿಯಾಗಿದೆ. ನೀವು ಏನಕ್ಕಾದರೂ ಮಾಡ್ಕೋಬೋದು, ದೋಸೆ, ಚಪಾತಿ ಏನಕ್ಕೆ ಬೇಕಾದರೂ ಮಾಡ್ಕೋಬೋದು. ಇದು ಸ್ವಲ್ಪ ಪಲಾವ್ಗೆಲ್ಲ ಹಾಕೋಕ್ಕೆ ಇದು ಸ್ವಲ್ಪ ಇದಾಗೋಗುತ್ತೆ. ನಾವು ಇದೇ ಥರ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬಿಟ್ಟು ಪಲಾವ್ ಮಾಡಿ ಆಮೇಲೆ ಹಾಕಿ ಮಿಕ್ಸ್ ಮಾಡ್ಕೋಬೋದು ಮನೇಲಿ ತಯಾರು ಮಾಡಿರೋದನ್ನು.
ಮನೇಲೇ ತಯಾರು ಮಾಡಿರುವಂಥ ಪನ್ನೀರು ಗೊಜ್ಜು ರೆಡಿ, ಮನೇಲೇ ಹಾಲು ಪೌಡ್ರಿಂದ ತಯಾರು ಮಾಡಿರುವಂಥ ಪನ್ನೀರು ಗೊಜ್ಜು ರೆಡಿಯಾಗಿದೆ ಸ್ನೇಹಿತರೆ. ನನ್ನ ಚಾನಲ್ಗೆ ಯಾರು ಹೊಸದಾಗಿ ನೋಡ್ತಿದ್ದೀರೋ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಾಲು ಪೌಡ್ರ್ ಅಷ್ಟೇ ವೇಸ್ಟ್ ಮಾಡಬೇಡ್ರಿ. ನಾನು ಆಲ್ಮೋಸ್ಟ್ ಇವಾಗ ಇದರಲ್ಲಿ ಅಂಗನವಾಡಿಯಿಂದ ಬರುವಂಥ ಫುಡ್ಡಿಂದ ಇದನ್ನು ಮಾಡಿ ದೋ ಇಡ್ಲಿ ಮಾಡಿದ್ದೀನಿ ಪುಷ್ಟಿ ಪೌಡ್ರಲ್ಲಿ, ಮತ್ತು ದೋಸೆ ಒಂದು ಮಾಡೋದನ್ನು ತೋರಿಸ್ತೀನಿ. ಮತ್ತು ಈ ಪೌಡ್ರಿಂದ ಇದು ಉಂಡೆ ಮಾಡೋದನ್ನು ಹಾ ಮಿನಿಟ್ ಲಡ್ಡು ಅನ್ನೋದ್ರಲ್ಲಿ ಉಂಡೆ ಮಾಡೋದನ್ನು ತೋರಿಸಿದ್ದೀನಿ. ಮತ್ತು ಈ ಹಾಲು ಪೌಡ್ರಲ್ಲಿ ತೋರಿಸಿದ್ದೀನಿ ಸ್ನೇಹಿತರೆ. ಮತ್ತು ಅದು ಕಿಚಡಿ, ಅನ್ನ ಕಿಚಡಿನಲ್ಲೂ ನಾನು ತೋರಿಸಿದ್ದೀನಿ ಅದನ್ನು. ಅಂಗನವಾಡಿ ಫುಡ್ನ ದಯವಿಟ್ಟು ಯಾರು ವೇಸ್ಟ್ ಮಾಡಬೇಡ್ರಿ, ಈ ಥರ ಯೂಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.